ನಾವು ಸುಂದರವಾದ ಜಗತ್ತಿನಲ್ಲಿ ವಾಸಿಸುತ್ತೇವೆ. ನಿಮ್ಮ ಸುತ್ತಲಿನ ಅದ್ಭುತ ಸಂಗತಿಗಳನ್ನು ನೋಡಿ. ಆರಂಭಕ್ಕೆ ಹಿಂತಿರುಗಿ ನೋಡೋಣ ಮತ್ತು ಅದು ಹೇಗೆ ಪ್ರಾರಂಭವಾಯಿತು ಎಂಬುದರ ಕುರಿತು ಬೈಬಲ್ ನಮಗೆ ಏನು ಹೇಳುತ್ತದೆ ಎಂಬುದನ್ನು ನೋಡೋಣ. ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟುಮಾಡಿದನು. ದೇವರು ಕತ್ತಲೆಯ ಮೇಲೆ ಚಲಿಸಿ, ಬೆಳಕು ಎನ್ನಲು ಬೆಳಕಾಯಿತು. ಅವರು ಬೆಳಕನ್ನು ಹಗಲು ಎಂದು ಕರೆದರು ಮತ್ತು ಕತ್ತಲೆಯನ್ನು ರಾತ್ರಿ ಎಂದು ಕರೆದರು. ಹೀಗೆ ಮೊದಲ ದಿನ ಮುಗಿಯಿತು. ನಂತರ ದೇವರು ಮೇಲಿನ ನೀರನ್ನು ಕೆಳಗಿನ ನೀರಿನಿಂದ ಬೇರ್ಪಡಿಸಲು ಜಾಗವನ್ನು ಮಾಡಿದನು. ಅವರು ಬಾಹ್ಯಾಕಾಶವನ್ನು ಆಕಾಶ ಎಂದು ಕರೆದರು. ಹೀಗೆ ಎರಡನೇ ದಿನ ಮುಗಿಯಿತು. ದೇವರು ನೀರನ್ನು ಒಟ್ಟುಗೂಡಿಸಿದನು ಮತ್ತು ಒಣ ನೆಲವು ಕಾಣಿಸಿಕೊಂಡಿತು. ಅವರು ನೆಲವನ್ನು ಭೂಮಿ ಮತ್ತು ನೀರನ್ನು ಸಮುದ್ರಗಳು ಎಂದು ಕರೆದರು. ನಂತರ ಅವರು ಹುಲ್ಲು, ಧಾನ್ಯ ಮತ್ತು ಮರಗಳಂತಹ ಸಸ್ಯಗಳನ್ನು ಮಾಡಿದರು. ಹೀಗೆ ಮೂರನೇ ದಿನ ಮುಗಿಯಿತು. ಆಗ ದೇವರು ಆಕಾಶದಲ್ಲಿ ದೀಪಗಳನ್ನು ಮಾಡಿದನು. ಅವನು ಹಗಲಿಗಾಗಿ ಸೂರ್ಯನನ್ನು, ರಾತ್ರಿಗೆ ಚಂದ್ರನು ಮತ್ತು ಎಲ್ಲಾ ನಕ್ಷತ್ರಗಳನ್ನು ಮಾಡಿದನು. ಹೀಗೆ ನಾಲ್ಕನೇ ದಿನ ಮುಗಿಯಿತು. ಆಗ ದೇವರು ಮೀನುಗಳನ್ನು ನೀರಿನಲ್ಲಿ ಈಜುವಂತೆ ಮತ್ತು ಪಕ್ಷಿಗಳನ್ನು ಆಕಾಶದಲ್ಲಿ ಹಾರುವಂತೆ ಮಾಡಿದನು. ದೇವರು ಅವುಗಳನ್ನು ಆಶೀರ್ವದಿಸಿ ಅವುಗಳಿಗೆ, ನೀವು ಅಭಿವೃದ್ಧಿಯಾಗಿ ಹೆಚ್ಚಿರಿ, ಸಮುದ್ರಗಳಲ್ಲಿ ನೀರನ್ನು ತುಂಬಿರಿ, ಭೂಮಿಯ ಮೇಲೆ ಪಕ್ಷಿಗಳ ಸಂಖ್ಯೆ ಹೆಚ್ಚಾಗಲಿ ಎಂದರು. ಹೀಗೆ ಐದು ದಿನ ಮುಗಿಯಿತು. ಮುಂದೆ ದೇವರು ಪ್ರಾಣಿಗಳನ್ನು ಮಾಡಿದನು. ಅವರು ಕೃಷಿ ಪ್ರಾಣಿಗಳು, ಕಾಡು ಪ್ರಾಣಿಗಳು ಮತ್ತು ನೆಲದ ಮೇಲೆ ತೆವಳುವ ಪ್ರಾಣಿಗಳನ್ನು ಮಾಡಿದರು. ತರುವಾಯ ದೇವರು, ನಾವು ನಮ್ಮ ಸ್ವರೂಪದಲ್ಲಿ, ನಮ್ಮ ಹೋಲಿಕೆಯಲ್ಲಿ ಮನುಷ್ಯನನ್ನು ಉಂಟುಮಾಡೋಣ. ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ಕಾಡುಮೃಗಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲಾ ಜೀವಿಗಳ ಮೇಲೆಯೂ ಆಳ್ವಿಕೆ ಮಾಡಲಿ ಎಂದರು. ಹೀಗೆ ದೇವರು ಮನುಷ್ಯನನ್ನು ತಮ್ಮ ಸ್ವರೂಪದಲ್ಲಿ ಸೃಷ್ಟಿ ಮಾಡಿದರು. ದೇವರ ಸ್ವರೂಪದಲ್ಲಿಯೇ ಅವರನ್ನು ಸೃಷ್ಟಿ ಮಾಡಿದರು. ಅವರನ್ನು ಗಂಡು ಹೆಣ್ಣಾಗಿ ಸೃಷ್ಟಿ ಮಾಡಿದರು. ಹೀಗೆ ಭೂಮ್ಯಾಕಾಶಗಳು ಅವುಗಳಲ್ಲಿರುವ ಸಮಸ್ತವೂ ಸಂಪೂರ್ಣವಾಗಿ ನಿರ್ಮಿತವಾದವು. ದೇವರು ತಮ್ಮ ಕಾರ್ಯಗಳನ್ನೆಲ್ಲ ಮುಗಿಸಿದ ಮೇಲೆ ಏಳನೆಯ ದಿನದಲ್ಲಿ ವಿಶ್ರಮಿಸಿಕೊಂಡರು.